माता की जय बोलो भारत माता की जय वंदे वंदे भाषण ಮಾಡ್ರಲ್ಲ ಯಾರು ಮಾತಾಡ್ರಲ್ಲ ಅದೇನಾಗಿತ್ತು ಅದೇಳ್ರಿ ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ
ಇಲ್ಲ ಇಲ್ಲ ಆತ್ಲ ಹೇಳ್ಯಾರ ಆತಲ್ಲ ಇವತ್ತಿನ
ಭಾರತ ದೇಶದ ದುಃಖದ ಸಂಗತಿ. ಜಮ್ಮು ಕಾಶ್ಮೀರ ಪಹಲ್ಗಾಮ್ನಲ್ಲಿ ಮಂಗಳವಾರ ನಡೆದ ಉಗ್ರರ ಒಂದು ಹಟ್ಟಹಾಸಕ್ಕೆ ನಮ್ಮ ಭಾರತ ದೇಶದ ಒಂದು ಇಪ್ಪತ್ತಾರು ಜನ ಪ್ರವಾಸ ಹೋದಾಗ ಮರಣ ಹೊಂದಿದ್ದಾರೆ. ಆಗ್ಲಂತ ಘಟನೆ ಇದು, ಯಾರು ಸಹಿಸಿದಂತ ಘಟನೆ ಇದು. ಇವತ್ತು ಮೊನ್ನೆ ಇಬ್ಬರು ಗಂಡ ಹೆಂಡತಿ ಮದುವೆ ಆಗಿ ಹನುಮನ್ಗೆ ಹೋದ್ರು ಗಂಡನ ಕೊಂದಾಗ ತಾಯಿ ಅವನ ಹೆಂಡತಿ ಅವನ ಅವನ ತಕ್ಕ ಕೂತ್ ಅಳೋದು ನೋಡ್ಬೇಕಾದ್ರೆ ಒಂದು ಭಾರತ ದೇಶಕ್ಕೆ ಒಂದು ದೊಡ್ಡ ಒಂದು ದೊಡ್ಡ ಅವಮಾನ ಮಾಡಿದಂತ ಉಗ್ರರ ಒಂದು ಅಟ್ಟಹಾಸ. ಅವ್ರನ್ನ ಮಡಿ ಅವ್ರನ್ನ ಎಲ್ಲೇ ಆದ್ರೂ ಬಂದ್ರು ಅವ್ರನ್ನೂ ಆ ಟೈಪ್ ಹಿಡ್ದ ಗುಂಡ ಹಾಕ್ಬೇಕಂತ ಹೇಳಿ ನಾನು ಮಾತಾಡ್ತೀನಿ.
ಬೋಲೋ.
ನಡೆದ ಒಂದು ಕೆಟ್ಟ ಘಟನೆ ಜಮ್ಮು ಕಾಶ್ಮೀರದಲ್ಲಿ ಆದಂತ ಒಂದು ನಮ್ಮ ದೇಶಕ್ಕೆ ದೊಡ್ಡ ಅನಾಹುತ. ನಮ್ಮ ಜನ ಎಲ್ಲ ಟೂರಿಸ್ಟ್ ಹೋದಲ್ಲಿ, ಪ್ರವಾಸಕ್ಕೆ ಹೋದಲ್ಲಿ ಅದ ಘಟನೆ ಆದದ್ದನ್ನ ನೋಡಿದರೆ ಇವತ್ತು ನಮ್ಮ ಭಾರತ ದೇಶದ ತುಂಬಾನು ಒಂದು ದುಃಖದ ವಿಷಯ ಅಂತ ಹೇಳಬೇಕು. ಯಾಕಂದ್ರೆ ಈ ಟೈಪ್ ಆಗ್ಬಾರ್ದು. ಯಾಕಂದ್ರೆ ನಮ್ಮ ಟೂರಿಸಂ ಬೆಳಿಬೇಕಂದ್ರೆ ನಾವು ಮುಂಜಾಗ್ರತಾ ನಮ್ಮ ದೇಶ ಒಂದು ಮುಂಜಾಗ್ರತಾ ಕ್ರಮದಾಗೂ ಇರಬೇಕು ಒಂದೇದು. ಎರಡನೇದು, ಈ ಟೈಪ್ ಆಗ್ತೈತೆ ಅಂದ್ರೆ ನಾಳೆ ನಮ್ಮ ಕ- ದೇಶದ ಟೂರಿಸಮ್ ಫೇಲ್ ಆಗ್ಬಿಡ್ತೈತಿ. ಯಾಕೆ ಇವತ್ತು ನಡೆದಂತ ಘಟನೆ ಎಂದೆಂದೂ ಆಗ್ಬಾರ್ದು. ಅವ್ರು ಎಲ್ಲೇ ಇದ್ದರೂ ಹುಡುಕಾಡಿ ಅವ್ರನ್ನ ಗುಂಡು ಹಿಕ್ಕಿ ಅವ ಅವ್ರನ್ನ ಸಹಿಸ್ಬೇಕಂತ ಹೇಳಿ ನಾನು ಇವತ್ತು ಕಡ ಖಂಡಿತ ಸಂಬಂಧ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ನಮ್ಮ ದೇಶ ಇವತ್ತು ಎಲ್ಲರೂ ದುಃಖದ ಸಂಗತಿಯಲ್ಲಿ ಅದಾರ. ಅದು ಎಲ್ಲ ಅವರ ಅವರ ತಾಯಿಯಂದ್ರಿಗಾಗ್ಲಿ, ಅವರ ಹೆಣ್ಮಕ್ಳಾಗ್ಲಿ, ಎಲ್ಲರಿಗೆ ಆ ಭಗವಂತ ದುಃಖನ ತಡ್ಕೊಳ್ಳಂತ ಶಕ್ತಿ ಕೊಡ್ಲಿ ಅಂತ ಹೇಳಿ ಇವತ್ತು ನಾನು ಹೇಳ್ತಾ ನಾನು ಎರಡು ಮಾತು.
ಪ್ರಕರಣ ಇದು ನಮ್ ಜಗತ್ನಾಗ ದೊಡ್ಡ ಲುಕ್ಸಾನ. ಯಾಕೆ ಇಪ್ಪತ್ನಾಲ್ಕು ಜನ ನಿಮ್ಮ ಇಪ್ಪತ್ತೆಂಟು ಜನ ನಿಮ್ಮ ದೇಶ ನಾವು ನೋಡಿ ತಿರ್ಗಾಡಿ ಫ್ರೀ ತಿರ್ಗಾಡಿ ಹೋಗ್ಬೇಕಂದ್ರೆ ಹಿಡಿದು ಬಡಿತಾರ ಬಡಿತಾರಪ್ಪ ಕೊಡ್ತಾರ ಅಂದ್ರ ಪರಿಸ್ಥಿತಿ ಅವ್ರ ತಂದೆ ತಾಯಿಗಳಿಗೆ ಏನಾಕತಿ? ನಮ್ಮ ಗೌರ್ಮೆಂಟ್ ನಾವು ಎಚ್ಚರಿಕೆ ಕೊಡ್ತೀವಿ. ಅವ್ರು ಎಲ್ಲಿ ಸಿಗ್ತಾರ ಅವ್ರನ್ನ ಹೆಂಗ್ ಕಂಡು ಒಟ್ಟ ಒಂದ ಬಿಡ್ಬೇಕ ನಾವು ಅದನ್ನ. ಮತ್ತ ತ- ತ- ಸತ್ತವ್ರ ಮೇಲೆ ದುಡ್ಡು ಕಟ್ಟಿ ಹೇಳ್ತ ತ್ರಾಸ ಆಯ್ತು. ಒಬ್ಬೊಬ್ಬರ ಮಕ್ಳು ಇರ್ತಾರ. ಗೌರ್ಮೆಂಟ್ ಮುಂಜಾಗ್ರತೆ ತಗೋಬೇಕಾಗಿತ್ತ. ಆದ್ರೂ ಗೌರ್ಮೆಂಟ್ ತಗೊಳಕ್ ಯಾವ ಹೊತ್ನಾಗ ಎಲ್ಲಿ ಇರ್ತಾರ ಗುರ್ತಾಗಂಗಿಲ್ಲ. ಇದು ಈ ಪರಿಸ್ಥಿತಿ ಎಂದೂ ನಮ್ಮ ದೇಶದಾಗ ಆಗ್ಬಾರ್ದಾಗಿತ್ತು. ಅವ್ರು ಜಮ್ಮು ಕಾಶ್ಮೀರವ್ರು ಮಾಡ್ತಾರೆ. ನಾವು ಎಲ್ಲರೂ ಇಲ್ಲಿ ಮಮ್ಡನ್ಸ್ ಮಂದಿ ಅದು ಎಲ್ಲಾ ಜಾತಿಯವ್ರು ಹೆಂಗದ್ವಿ ಅಂದ್ರೆ ಒಂದೇ ತಾಯಿ ಹೊಟ್ಟಿಲಿ ಹುಟ್ಟಿದಾರ ಹಂಗದಿವು. ಮತ್ತೀಗ ಅವ್ರಿಗೆ ಹಿಂಗ್ ಮಾಡಾಕತ್ತೀರ, ನಾಳೆ ನಮ್ ಜಮ್ ಕಡೆಗೂ ಬರ್ತಾರೆ. ಇದನ್ನ ನಾವು ಮುಂಜಾಗ್ರತೆ ಗೌರ್ಮೆಂಟ್ ಏನತ್ತನು ಎಲ್ಲಿ ಐತಿ ಪಕ್ಕಾ ಚೌಕಾಸಿ ಮಾಡ್ಕೊಂಡ ಅವ್ರನ್ನ ಎಲ್ಲಿ ಸಿಗ್ತಾರ ಅವ್ರನ್ನ ಆ ಗುಂಡಿ ಇಕ್ಕೊಲ್ಬೇಕ ಅಟ್ ವಿಚಾರ ಮಾಡ್ಲಿ ಅಂತೇಳಿ ಗೌರ್ಮೆಂಟ್ ನಾವು ವಿನಂತಿದಿಂದ ಮನವಿ ಮಾಡ್ಕೋತೀವಿ.
ಹಿಂದೆ.